ಎಲ್ಲ ಮಠಗಳ ಗುರುಗಳ ಹತ್ರನೂ ಇವತ್ತು ಭೇಟಿಯನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡಿತಾ ಇದ್ದೀನಿ. ಇವತ್ತು ವಿಶೇಷವಾದ ದಿನ, ಇಲ್ಲಿ ಜಾತ್ರೆ ಕೂಡ ನಡೀತಾ ಇದೆ. ಅಲ್ಲಿ ಕೂಡ ಹೋಗ್ತಾ ಇದ್ದೀನಿ, ತೇರತ್ರ ಕೂಡ ಹೋಗ್ತಾ ಇದ್ದೀನಿ, ವೀರಭದ್ರೇಶ್ವರನ ದೇವಸ್ಥಾನಕ್ಕೆ ಕೂಡ ಭೇಟಿ ಕೊಟ್ಟಿದ್ದೇನೆ. ಇವೆಲ್ಲ ಕೂಡ ನಮ್ಮ ಈ ಭಾಗದ ಜನರು, ಭಕ್ತಾದಿಗಳು, ಅಸಂಖ್ಯಾತ ಭಕ್ತಾದಿಗಳು ಬಹಳ ವಿಶೇಷವಾದಂಥ ಒಂದು ಬದ್ಧತೆಯನ್ನ, ಭಕ್ತಿಯನ್ನ ಅವರು ಇಟ್ಕೊಂಡಿದ್ದಾರೆ ಭಗವಂತನ ಮೇಲೆ. ಹಾಗಾಗಿ ಇವತ್ತು ನಮಗೆ ಆಶೀರ್ವಾದ, ಇವತ್ತು ಅವರ ದರ್ಶನ ನಮಗೆ ಸಿಕ್ಕಿರೋದು ನಮ್ಮ ಭಾಗ್ಯ. ಹಾಗಾಗಿ ಇವತ್ತು ನಾವೆಲ್ಲ ನಮ್ಮೆಲ್ಲ ಹಿರಿಯ ಮುಖಂಡರುಗಳ ಜೊತೆ ನಾನು ಭೇಟಿಯನ್ನು ಕೊಟ್ಟಿದ್ದೇನೆ. ಇದಾದ್ಮೇಲೆ ಎಲ್ಲ ಜಿಲ್ಲಾ ಪಂಚಾಯಿತಿವಾರು, ತಾಲೂಕು ಮಟ್ಟದ N D A N D A ಪಕ್ಷ, ಎರಡೂ ಪಕ್ಷಗಳ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳ ಸಾರ್ವಜನಿಕ ಸಭೆಯನ್ನ ಮೊದಲನೇದು ತಾಲೂಕು ಸಭೆ ಮಾಡ್ತೇವೆ, ತಾಲೂಕು ಮಟ್ಟದ ಸಭೆ. ನಮ್ಮ ನಾಮಪತ್ರ ಸಲ್ಲಿಕೆ ಆದಮೇಲೆ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದೊಂದು ಸಾರ್ವಜನಿಕ ಸಭೆಯನ್ನು ಹಮ್ಮಿಕೊಳ್ಳುವಂತ ಕಾರ್ಯಕ್ರಮ ನಮ್ಮ ಪಕ್ಷದ ವರಿಷ್ಠರು ನಮಗೆ ನೀಡಿದ್ದಾರೆ. ಇವತ್ತು ನಾನು ಓದಿದ್ದು ತುಮಕೂರಿನಲ್ಲೇ. ಆಗ್ಲಿಂದ ಕೂಡ ನಾನು ನಡೆದಾಡುವ ದೇವರು ಅಂತ ನಾವು ಏನ್ ಕರಿತೀವಿ ಸಿದ್ಧಗಂಗಾ ಮಠಕ್ಕೆ ಪರಮ ಪೂಜ್ಯರು. ಅವತ್ತಿಂದ ಕೂಡ ನಾನು ವಿದ್ಯಾರ್ಥಿ ದಿಶೆಯಿಂದ ಕೂಡ ನಾನು ಭೇಟಿ ಕೊಡ್ತಾ ಇದ್ದೆ. ಜಾತ್ರೆಗಳಿಗೆ, ಎಲ್ಲ ಜಾತ್ರೆಗಳಿಗೂ ಕೂಡ ಜಾತ್ರೆಯಲ್ಲಿ ಭಾಗಿಯಾಗ್ತಾ ಇದ್ದೆ. ಹಾಗಾಗಿ ಇವತ್ತು ಬೆಳಿಗ್ಗೆನೆ ಸಮಯ ಕೊಟ್ಟಿದ್ರು ಸ್ವಾಮೀಜಿಯವರು. ನಾನು ಹೋಗಿ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳವರ ಒಂದು ಪಾದಕಮಲಗಳಿಗೆ ನನ್ನ ಒಂದು ಭಕ್ತಿಪೂರ್ವಕವಾದಂಥ ನಮನಗಳನ್ನು ಅರ್ಪಿಸಿ ಅವರ ಒಂದು ಆಶೀರ್ವಾದವನ್ನು ಕೇಳಿದ್ದೇನೆ. ಈ ಕ್ಷೇತ್ರ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ, ಶಿವಗಂಗೆ ಇದೆ. ಹಾಗಾಗಿ ಈ ಎಲ್ಲ ಕ್ಷೇತ್ರಗಳಿಗೆ ಒಂದು ಒಳ್ಳೆಯ ವಿಕಾಸ ಆಗಬೇಕು ಅಂತಂದರೆ ನನಗೊಂದು ಆಶೀರ್ವಾದ ಮಾಡಿ ಈ ಕ್ಷೇತ್ರವನ್ನು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡುವಂಥ ಅವಕಾಶವನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ನಾನು ಮನವಿ ಮಾಡಿದ್ದೇನೆ. ಇವತ್ತು ದೇಶ ಸೇವೆಯಲ್ಲಿ ದೇಶ ಸೇವೆಯನ್ನೇ ಅವರ ಸರ್ವಸ್ವ ಅಂತ ತಿಳ್ಕೊಂಡಿರ್ತಕ್ಕಂಥ ಧೀಮಂತ ಪ್ರಧಾನಮಂತ್ರಿಗಳ ಒಂದು ನೆರಳಿನಲ್ಲಿ ಕೆಲಸ ಮಾಡಲಿಕ್ಕೆ, ಇವತ್ತು ಸೇವೆ ಮಾಡಲಿಕ್ಕೆ ನನಗೆ ಕೂಡ ಇವತ್ತು ಅವಕಾಶವನ್ನು BJP ವರಿಷ್ಠ ಮಂಡಳಿ ನನಗೆ ನೀಡಿದ್ದಾರೆ. ನಾನು ಹೃದಯಪೂರ್ವಕವಾದಂಥ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಮಾಧ್ಯಮದ ಸ್ನೇಹಿತರ ಮೂಲಕ ಕೂಡ ನಾನು ಕೆಲವು ಆಕಾಂಕ್ಷಿಗಳಿಗೆ ಮನವಿ ಮಾಡ್ತೇನೆ. ಇವತ್ತು ನನಗೆ ಅವಕಾಶ ಸಿಕ್ಕಿದೆ, ಮುಂದೆ ಬೇರೆಯವ್ರಿಗೆ ಅವಕಾಶ ಸಿಕ್ಬೋದು. ನಾವೆಲ್ಲ ಕೂಡ ಪಕ್ಷದ ತತ್ವ ಸಿದ್ಧಾಂತಕ್ಕೆ ನಾವೆಲ್ಲ ಕೂಡ ಒಟ್ಟಾಗಿ ಕೆಲಸ ಮಾಡಿ ಮಾನ್ಯ ನರೇಂದ್ರ ಮೋದಿಯವರ ಚುನಾವಣೆಯಲ್ಲಿ ಯಾರೂ ಕೂಡ ಭಿನ್ನವಾಗಿ ಮಾತನಾಡದೆ ನಾವೆಲ್ಲ ಸರ್ವಾನುಮತದಿಂದ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಅತಿ ಹೆಚ್ಚು ಸ್ಥಾನಗಳನ್ನು ಕೊಡಬೇಕು. ಅದೇ ನಿಟ್ಟಿನಲ್ಲಿ Chikkaballapur ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ಇಲ್ಲಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ಆ, ನಮ್ಮ ಲೋಕಸಭಾ ಸದಸ್ಯರು ಕೂಡ ಇವತ್ತು ನಾನು ಆ, ಮಾನ್ಯ ನರೇಂದ್ರ ಮೋದಿಯವರ ಕೈಗಳನ್ನು ಬಲಪಡಿಸುವ ನಿಟ್ಟಿನಲ್ಲಿ.